ಇಲ್ಲ ವರ್ಷನಾ?
ಹ್ಞೂ ಸರ್, ವರ್ಷ 2002, ಮೂರನೇ ತಿಂಗಳು ಸರ್, 10ನೇ ತಿಂಗಳು ಸರ್.
ಅಂದರೆ 2007 ಮಾಡಲು?
ಇಲ್ಲ ಇಲ್ಲ, 2002, 10ನೇ ತಿಂಗಳು.
ಓ, 2002.
10ನೇ ತಿಂಗಳು.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಓನರು ಫೋರ್ತ್ ಆಗಿದ್ದಾರೆ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ? ರನ್ನಿಂಗ್ ಇದೆಯಾ ಮೀಟ್ರ್ ಏನಾದರೂ?
ಹಾಂ, ಇದೆ ಸರ್, 1,12,000 ಓಡಿದೆ ಸರ್.
ಓಕೆ, ಪ್ಯೂರ್ ಪೆಟ್ರೋಲಾ?
ಪ್ಯೂರ್ ಪೆಟ್ರೋಲ್ ಮತ್ತು LPG.
LPG ಹಾಕ್ಸಿದ್ದಾರಾ?
ಹಾಂ, ಇದೆ ಸರ್.
ಓಕೆ, RC ಕಾರ್ಡಲ್ಲಿ ಎಂಟ್ರಿ ಇದೆಯಾ?
RC ಕಾರ್ಡಲ್ಲಿ ಏನು ಎಂಟ್ರಿ ಇಲ್ಲ ಸರ್ ಅದು.
ಹ್ಞೂ ಹ್ಞೂ ಓಕೆ, FC ಇನ್ಸೂರೆನ್ಸ್ ಎಲ್ಲ ಬಿಟ್ಟಿದ್ದಾವೆ ಸರ್?
ಹ್ಞೂ. ಎಲ್ಲ ಪ್ರೈವೇಟಲ್ಲಿ ಎಲ್ಲ ಎಲ್ಲ ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಇದೆ, FC ಎಲ್ಲ ರನ್ನಿಂಗ್ ಇದೆ, ಇನ್ನೂ ಒಂದು ವರ್ಷ FC ಇದೆ, ರನ್ನಿಂಗ್ ಇದೆ.
ಹ್ಞೂ, ಇನ್ಸೂರೆನ್ಸ್ ಮಾತ್ರ ಇಲ್ಲ?
ಇನ್ಶೂರೆನ್ಸ್ ಮಾತ್ರ ಇಲ್ಲ ಸರ್.
ಓಕೆ, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
8 seater sir.
8?
ಹಾಂ.
ಓಕೆ, ಇದು ಟೈರ್ ಎಲ್ಲ ಹೆಂಗಿದೆ ಮುಂದೆ ಹಿಂದೆ?
ಟೈರೆಲ್ಲ ಒಂದು 40% ಇದೆ ಸರ್, ನಾಲ್ಕು ಸ್ಟೆಪ್ನಿ ಇದೆ.
ಹ್ಞೂ ಹ್ಞೂ ಹ್ಞೂ
ಜಾಕ್ ಇದೆ, ಹೊಸ ಜಾಕ್ ಎಲ್ಲ ಇದೆ ಸರ್, ಸಿಸ್ಟಮ್ ಎಲ್ಲ.
ಹ್ಞೂ ಹ್ಞೂ ಓಕೆ, ಗಾಡಿ ಕಂಡೀಷನ್ ಆಗಿದೆಯಾ?
ಹಾಂ, ಕಂಡೀಷನ್ ಇದೆ ಸರ್.
ಹ್ಞೂ, ಏನಾದ್ರು ತಗೊಳ್ಳೋರಿಗೆ ಟಿಂಕರಿಂಗ್ ಕೆಲಸ ಅಥವಾ ಏನಾದರೂ?
ಹಾಂ, ಟಿಂಕರಿಂಗ್ ಏನಿಲ್ಲ ಸರ್, ಮಾಮೂಲಿ ಆ ಕಡೆ ಈ ಕಡೆ ಬಂಪರ್ ಚೂರು ಲೈಟಾಗಿ ಟಚಪ್ಗಳು ಅಷ್ಟೇ.
ಹಾಂ. ಹ್ಞೂ.
ಏನು ಅದೇನು ಬೆಂಡ್ ಗಿಂಡ್ ಏನೂ ಆಗಿಲ್ಲ, ಅದು ಸುಮ್ಮನೆ ಹಂಗೆ ಎಲ್ಲೋ ಹಂಗೆ ಉಜ್ಜಿರೋ ಥರ ಹಂಗೆ ಐತೆ ಅಷ್ಟೇ. ನಾನು ತಗೊಂಡಾಗೆಲ್ಲ ಅದು ಬೇರೆ, ನಾನು ತಗೊಂಡಾಗ ಹಂಗೆ ಆಗಿತ್ತು ಅದು.
ಹಾಂ ಹಾಂ ಹಾಂ.
ಹಾಂ, ನಾನು ತಗೊಂಡ್ಮೇಲೆ ಏನೂ ಆಗಿಲ್ಲ ಅದು.
ಓಕೆ.
ಹಾಂ.
ಹಾಂ, ಹಂಗಾರೆ ಗಾಡಿ ಕೆಲಸ ಏನಿಲ್ಲ?
ಗಾಡಿ ಕೆಲಸ ಏನಿಲ್ಲ ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಸರ್?
ಸೈಡ್ ಮಾತ್ರ ಆ ಕಡೆ ಈ ಕಡೆ ಡೋರವು ಸೆಂಟ್ರ್ ಮಾತ್ರ ಕೆಳ ಒಳಗಡೆ ಇವು ಬರ್ತಲ್ಲ, ರೂಫ್ ಹಿಂಗೆ ಬರ್ತಾವಲ್ಲ ಡೋರವು, ಅದು ಎರಡು ಮಾತ್ರ ಚೇಂಜ್ ಮಾಡಿಸ್ಬೇಕು ಸರ್ ಅದು.
ಹಾಂ. ಅಂದರೆ ಡೋರ್ ಪ್ಯಾಡ್ಗಳು?
ಹಾಂ, ಡೋರ್ ಪ್ಯಾಡ್ಗಳು.
ಓಕೆ ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
ಹಾಂ ಹಾಂ, ಚೆನ್ನಾಗಿದೆ ಸರ್.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ನಾಯಂಡಹಳ್ಳಿ ಸರ್, ಇಲ್ಲೇ ಬೆಂಗಳೂರು.
ಬೆಂಗಳೂರಲ್ಲೇನಾ?
ಹಾಂ.
ಓಕೆ, ಗಾಡಿ ಎಲ್ಲ ರೆಕಾರ್ಡ್ಸ್ ಒರಿಜಿನಲ್ ಇದಾವೆ, RC card?
ಹ್ಞೂ, ಇದೆ ಸರ್, ಕಳ್ಸಿದ್ದೀನಿ ಅನಿಸುತ್ತೆ ನಿಮಗೆ, ನೋಡಿಲ್ಲ ಅನಿಸುತ್ತೆ, ನಾನು ಒರಿಜಿನಲ್ ಕಳ್ಸಿದ್ದೀನಿ.
ಹಾಂ. ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಹ್ಞೂ, ಅದೇ ಗಾಡಿ ರೇಟು ಒಂದು ಸರಿ ಬಿಟ್ಟಿದ್ದೆ ಸರ್, ಅದು 1.50 ಕೇಳಿದ್ದೆ.
ಹ್ಞೂ.
ಲಾಸ್ಟ್ ಫೈನಲ್ ಅದೇ 1.35 ಬಿಟ್ಬಿಡ್ತೀನಿ ಸರ್ ಅದೇ.
135 ಅಂದರೆ 1.35?
ಹಾಂ, 1.35 ಬಿಟ್ಬಿಡ್ತೀನಿ.
ಹ್ಞೂ ಹ್ಞೂ ಏನು ಬಂದಾಗ ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಮಾಡ್ತೀರಾ?
ಮಾಡಿಕೊಡೋಣ ಸರ್, ಬರಲಿ ಸರ್, ಬಂದರೆ ಅದರಲ್ಲಿ ಒಂದು 5,000 ಬೇಕಾದ್ರೆ ಕಮ್ಮಿನೇ ಮಾಡಿಕೊಡ್ತೀನಿ ಬೇಕಾದ್ರೆ.
ಹ್ಞೂ. ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಒಂದು 30ಕ್ಕೆ ಮಾಡಿಬಿಡ್ತೀನಿ ಸರ್. ಹಾಂ, ಇದೇ ಹಾಕಿರಿ ಸರ್.
ಓಕೆ ಸರ್, ಆಯ್ತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ, ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.